ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹಿಡಕಲ್ ಜಲಾಶಯದಿಂದ ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಬಿಟ್ಟಿರುವುದರಿಂದ ಹುಕ್ಕೇರಿ ಪಟ್ಟಣ ಸೇರಿದಂತೆ ಹಲವು ಕಡೆ ಕುಡಿಯುವ ನೀರು ಪೂರೈಕೆಯಲ್ಲಿ ವ್ಯತ್ಯಯ. ಹುಕ್ಕೇರಿ ಮಹಾಜನತೆಗೆ ಪುರಸಭೆಯಿಂದ ವಿಶೇಷ ಪ್ರಕಟಣೆ. ಹುಕ್ಕೇರಿ ಪಟ್ಟಣ ಸೇರಿದಂತೆ 2 ದಿನಗಳವರೆಗೆ ಜಲಾಶಯದಿಂದ ಅಪಾರ ನೀರು ಹೊರ ಬಿಡುತ್ತಿದ್ದು, ಕಾರಣ ನೀರಿನ ಪಂಪ್ ಹೊರ ತೆಗೆಯಲಾಗಿದ್ದು, ನೀರಿನ ಪ್ರಮಾಣ ಕಡಿಮೆಯಾದ ನಂತರ ನೀರು ಇನ್ನೆರಡು ದಿನಗಳ ನಂತರ ಬಿಡಲಾಗುವುದೆಂದು ಈ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. Ramagouda Patil, Prajarajya Kannada News, Hidkal dam.
ಮಹಾಜನಕ್ಕೆ ಸೂಚನೆ, ಹಿಡಕಲ್ ಡ್ಯಾಮ್ ನೀರು ಹೆಚ್ಚು ಬಿಡುವ ಕಾರಣ ಜಾಕಿರಿಗೆ ನೀರು ಬಂದಿರ್ತದೆ. ಅದ ಕಾರಣ 2 ದಿವಸ ನೀರು ಹುಕ್ಕೇರಿಗೆ ಪೂರೈಸಲು ಆಗೋಲ್ಲ.
ಏನು ಅಲ್ಲಿ ರಿಪೇರಿ ಕೆಲಸ ಚಾಲು ಆಯ್ತು ಅಥವಾ ಏನು ಹೊಳಿ ನೀರು ಹೆಚ್ಚಾಗಿತ್ತು?
ಹೊಳಿ ನೀರು ಹೆಚ್ಚಾಗಿದೆ, ಜಾಕಿರಿಗೆ ಬಂದೈತೆ. ಅದಕ್ಕೆ ಮೋಟ್ರ್ ಎಲ್ಲ ತೆಗೆದು ಮ್ಯಾಗ ಉಚ್ಚಿಟ್ಟಿದ್ದೀವಿ. ಇನ್ನು ನಾಳೆ ನಾಡ್ದೆ ಒಂದು 2 ದಿವಸ ನೋಡಿ ಆಮೇಲೆ ಮತ್ತೆ ಪೂರ್ಣ ಚಾಲು ಮಾಡ್ತೇವೆ.
ಹಾಂ, ಈಗೇನೆಲ್ಲ ಬಿಚ್ಚ ಮ್ಯಾಲೆ ಇಟ್ಟಿದ್ದೀರಿ?
ಮ್ಯಾಗೆಲ್ಲ ಇಟ್ಟಿದ್ದೇವೆ ಉಚ್ಚಿ.
ಹಾಂ, ಒಂದು ಲೆಕ್ಕ ನೀರು ಬರೋದು ಬಂದ್ ಆತಂದ್ರೆ ಆಟೋಮೆಟಿಕ್ ನೀವು ಚಾಲು ಮಾಡ್ತೀರಿ?
ಹಾಂ, ಅದು ನೀರೇನು ಬಿಡೋದು ಅವರು ಬಿಟ್ಟಿಲ್ಲ ಅಂದರೆ, ಎಷ್ಟೇ ಇತ್ತು ಅಂದರೆ ನಾಳೆ ನಾಡ್ದೆ ಚಾಲು ಮಾಡ್ತೇವೆ.
ಹೆಸರ?
ರಫೀಕ್ ಇನಾಮದಾರ್.
ಹಾಂ.